ಕುರಾನ್ ಕಂಠಪಾಠ ಮಾಡಿದ ಅಂಧ ಬಾಲಕನಿಗೆ ಸನ್ಮಾನ. ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಕೋನಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಹಮ್ಮದ್ಪುರ್ ಗ್ರಾಮದಲ್ಲಿರುವ ದಾರುಲ್ ಉಲೂಮ್ ಮಹಮ್ಮದ್ಪುರ್ ಅರಬಿ ಮದರಸದಲ್ಲಿ ಸುಮಾರು 3 ವರ್ಷಗಳಿಂದ ಅಂಧ ಬಾಲಕನೊಬ್ಬನು ಗುರುಗಳ ಹಾಗೂ ಅವರ ತಾಯಿಯ ಸಹಾಯದೊಂದಿಗೆ ಸಂಪೂರ್ಣ ಕುರಾನ್ ಹಿಫ್ಜ್ ಕಂಠಪಾಠ ಮಾಡಿ ಇತರರಿಗೆ ಮಾದರಿಯಾಗಿದ್ದಾನೆ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಬಾಲಕ ಹಾಫೀಜ್ ಸಿಫ್ಟೈನ್ ನವಾಜ್ ಬಿನ್ ಅಬ್ದುಲ್ ಸಲಾಂ ಸುಮಾರು 3 ವರ್ಷಗಳ ಹಿಂದೆ ಅರಬ್ಬಿ ಓದಿಕೊಳ್ಳಲು ಮದರಸದಲ್ಲಿ ದಾಖಲೆ ಪಡೆದಿದ್ದಾನೆ. ಅಂಧ ಬಾಲಕನ ತಂದೆ ಕೆಲ ವರ್ಷಗಳ ಹಿಂದೆ ಮೃತಪಟ್ಟಿದ್ದು, ಅವರ ತಾಯಿ ಹಾಗೂ ನೆಂಟರು ಆತನಿಗೆ ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿದರೂ ಕಣ್ಣು ಬರಲಿಲ್ಲ. ನಂತರ ಅವರುಗಳು ಆತನಿಗೆ ಮದರಸದಲ್ಲಿ ಅರಬಿ ಓದಲು ದಾಖಲಿಸಿ ಕೇವಲ 3 ವರ್ಷಗಳಲ್ಲಿ ಪೂರ್ತಿ ಕುರಾನನ್ನು ಕಂಠಪಾಠ ಮಾಡಿ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾನೆ. ಇಂದು ಅಂಧ ಬಾಲಕನಿಗೆ ಮದರಸ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ಧರ್ಮಗುರುಗಳು ಹಾಗೂ ಮದರಸ ಮುಖ್ಯಸ್ಥರು ಆತ್ಮೀಯವಾಗಿ ಅಂಧ ಬಾಲಕನಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಧರ್ಮಗುರುಗಳಾದ ಮೆಹಬೂಬ್ ಅಲಂ, ಟಮಾಟೋ ಕಿಂಗ್ ಎಸ್ಝೆಡ್ ಶಬೀರುದ್ದೀನ್, ಎಸ್ಜೆಡ್ ಇರ್ಫಾನ್, ಸೈಯದ್ ಸೋಹಿಲ್, ಮದರಸ ಅಧ್ಯಕ್ಷರಾದ ಅಸ್ಗರ್, ಉಪಾಧ್ಯಕ್ಷರಾದ ಅಬ್ದುಲ್ ಮಜೀದ್, ಸುಬಾನ್, ಕಾರ್ಯದರ್ಶಿ ಮಹಮ್ಮದ್ ಜೈರುದ್ದೀನ್, ತಯೂಬ್, ಚಾಂದ್ ಪಾಷಾ, ಸಿಎಂ ಹುಸೇನ್ ಬೇಗ್, ನವಾಬ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಎನ್ ಪೀರ್, ಚಿಂತಾಮಣಿ.
ನಮಗೆ ಬಹಳ ಇವತ್ತು ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಈ ಚಿನ್ಸಂದ್ರ ಗ್ರಾಮದ ಅಬುದ್ದೀನ್ ಅವರ
ಮೊಮ್ಮಗ.
ಇವತ್ತು ಅವರಿಗೆ ಕಣ್ಣಿಲ್ಲ. ಆದ್ರೇನು 4-5 ವರ್ಷದಿಂದ ನಮ್ಮ ಹತ್ರ ಕುರಾನ್ ಬೈಹಾಟ್ ಮಾಡ್ತಾ ಮಾಡ್ತಾ ಇವತ್ತು ಕುರಾನ್ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಇವರು ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಅದಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದರೆ ಕಣ್ಣು ಇದ್ದವರು ಬೈಹಾಟ್ ಮಾಡೋಕ್ಕೆ ಕಷ್ಟ ಇದೆ. ಅದರ ಬಿಟ್ಟು ಇವಾಗ ಅವ್ರಿಗೆ ಕಣ್ಣೇ ಇಲ್ಲ. ಅವರ ತಾಯಿ, ಅವರ ಮಾಮ, ಅವರ ಎಲ್ಲರೂ ಸೇರಿಸಿ ಅವ್ರಿಗೆ ಅವರ ಮೇಲೆ ಜ್ಞಾನ ಜಾಸ್ತಿ ಇಟ್ಟಿದ್ದರು. ಅದಕ್ಕೋಸ್ಕರ ನಾವು ಅವ್ರಿಗೆ ಓದಿಸಿದ್ದೀವಿ. ಅವರು ಇವಾಗ ಇವತ್ತು ಹಾಫೀಸ್ ಖುರಾನ್ ಆಗಿದ್ದಾರೆ. ಅದಕ್ಕೆ ಇವತ್ತು ನಮಗೆ ಬಹಳ ಸಂತೋಷ, ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಎಲ್ಲರಿಗೂ ಇವತ್ತು ಮುಬಾರಕ್. ಮದ್ರಸಾ ದಾರುಲ್ ಮೊಹಮ್ಮದ್ಪುರ, ಇಲ್ಲಿ ಒಂದು ಮದ್ರಸಾ ಇದೆ. ಈ ಮದ್ರಸಾದಲ್ಲಿ ಇವರು ಬಂದು ಇಲ್ಲಿ ಸಿಫ್ತೈನ್ ನವಾಜ್ ಅಂತ ಬಂದು ಇಲ್ಲಿ ಹಿಫ್ಸ್ ಮಾಡಿದ್ದಾರೆ, ಕುರಾನ್ ಹಿಫ್ಸ್ ಮಾಡಿದ್ದಾರೆ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಅವರು ಬಂದು ಚಿನ್ಸಂದ್ರ ಅವರು.